Moodalakirana ಸುದ್ದಿ ವಾಹಿನಿಗೆ ಸ್ವಾಗತ. ಇದು ನಿಮ್ಮ ವಿಶ್ವಾಸ ಸುದ್ದಿಯ ಪ್ರತೀಕ.
ರೈತ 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 ಅನ್ನ ಕೊಡುವ ದಾತ.
ವ್ಯವಸಾಯಕ್ಕೂ ಸೈ, ರಾಜಕೀಯಕ್ಕೂ ಸೈ.
ಕಾವೇರಿಯ ಕಾಲಂಚಿನ ರೈತ, ಈ ಊರಿನ ಚಿರಶಾಂತಿಯ ದೂತ. ಈ ಭೂಮಿಗೆ ಬೆನ್ನು ಕೊಟ್ಟವನಲ್ಲ ಬೆವರ ಗೆಣಕಾರ. ಕಂಡು ಮೆಟ್ಟಿನ ನಾಡ, ಸಂಸ್ಕೃತಿ ಕಾಯೋ ಊರಿನ ಸರದಾರ. ರೈತ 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 ಅನ್ನ ಕೊಡುವ ದಾತ.
ರೈತರಿಲ್ಲದೆ ಪ್ರಪಂಚದ ಜೀವನ ಮತ್ತು ಅಸ್ತಿತ್ವವನ್ನು ಕಲ್ಪಿಸಿಕೊಳ್ಳಲು ಸಾಧ್ಯವಿಲ್ಲ. ನಮ್ಮ ನಿರ್ವಹಣೆಯನ್ನು ನೋಡಿಕೊಳ್ಳುವ ಮತ್ತು ಅವರ ಹಕ್ಕುಗಳನ್ನು ನಾವು ರಕ್ಷಿಸಿದರೆ ಪ್ರತಿಯಾಗಿ ನಮ್ಮ ಸಮಾಜದ ಒಂದು ಭಾಗವಿದೆ ಎಂಬುದು ಬಹಳ ಸಂತೋಷದ ಸಂಗತಿಯಾಗಿದೆ. ರೈತ ದಿನಾಚರಣೆ ಅಂಗವಾಗಿ ಮುಳುಬಾಗಿಲು ತಾಲೂಕು ನಂಗಲಿ ಮತ್ತು ತೊಂಡಹಳ್ಳಿ ಗ್ರಾಮದಲ್ಲಿ ಸಮಗ್ರ ಕೃಷಿಯಲ್ಲಿ ನಿರತರಾಗಿ ರೈತನಾಗಿ ಒಂದು ಕಡೆ ರಾಜಕೀಯ ವ್ಯಕ್ತಿಯಾಗಿ ಬೆಳೆಯುತ್ತಿರುವ ಯುವ ನಾಯಕ ತಾಲೂಕು bjp ಅಧ್ಯಕ್ಷ ಸುರೇಶ್ ರಾಜುರವರ ಒಂದು ವಿಶೇಷ ವರದಿ.
ರೈತ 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 ಅನ್ನ ಕೊಡುವ ದಾತ. ರೈತ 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 ಅನ್ನ ಕೊಡುವ ದಾತ. ಏಳೋ ಮೇಲೆ ಇನ್ನು ಬಾಗೋವರೆಗೆ ಬೆನ್ನು, ಕೇಳೋ ನ್ಯಾಯವಿನ್ನು ನೆಲವೇ ನಮಗೆ ಹೊನ್ನು. ಆಳೋನು ನಾವು ಕೆಲ ಕಾಲ, ಹಿಡಿಬೇಡ ಧಣಿಯ ಕೈ ಕಾಲಾರ. ರೈತ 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 ಅನ್ನ ಕೊಡುವ ದಾತ. ರೈತ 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 ಅನ್ನ ಕೊಡುವ ದಾತ.
ಸುರೇಶ್ ರಾಜುರವರು bjpಯ ಯುವ ಮೋರ್ಚಾ ಮುಖಂಡರಾಗಿ ನಂತರ bjp ತಾಲೂಕು ಅಧ್ಯಕ್ಷರಾಗಿ ಸೇವೆ ಸಲ್ಲಿಸುತ್ತಿದ್ದು, ನಾವು ವಿಶ್ವ ರೈತ ದಿನಾಚರಣೆ ಅಂಗವಾಗಿ ತೊಂಡಹಳ್ಳಿ ಗ್ರಾಮದ ಅವರ ತೋಟಕ್ಕೆ ಭೇಟಿ ನೀಡಿದಾಗ ಭತ್ತ, ರಾಗಿ, ತೊಗರಿ, ಅವರೆ, ಟೊಮೊಟೊ, ಮೆಣಸಿನಕಾಯಿ ಮುಂತಾದ ತರಕಾರಿಗಳನ್ನು ಬೆಳೆಯುತ್ತಾ ಈ ವಿಶ್ವದ ರೈತ ದಿನಾಚರಣೆ ಅಂಗವಾಗಿ ವ್ಯವಸಾಯದಲ್ಲಿ ತಮಗಿರುವ ಆಸಕ್ತಿಯನ್ನು ನಮ್ಮ ಜೊತೆ ಹಂಚಿಕೊಂಡರು. ವರದಿ ಬಜರಂಗಿ ಚಲಪತಿ, ಮೂಡಲಕಿರಣ ಸುದ್ದಿ.
ಎಲ್ಲರಿಗೂ ನಮಸ್ತೆ. ಇವತ್ತಿನ ಒಂದು ವಿಶೇಷ ವರದಿ, ರಾಜಕೀಯಕ್ಕೂ ಸೈ ವ್ಯವಸಾಯಕ್ಕೂ ಸೈ. ನಮ್ಮ ಜೊತೆ ಇದ್ದಾರೆ ಅನೇಕ ಬೆಳೆಗಳನ್ನು ಬೆಳೆದು ಈ ನಾಡಿನ ಜನತೆಗೆ ರೈತ ಬೆನ್ನೆಲುಬಾಗಿ, ಅಂದರೆ ರೈತರು ಅಂದರೆ ಈ ಭಾಗದಲ್ಲಿ ಜಾಸ್ತಿ ಇದ್ದಾರೆ. ರಾಜಕೀಯವಾಗಿ ಬೆಳೀತಾ ಇದ್ದರೆ ರೈತರ ಕಡೆ ಗಮನ ಹರಿಸೋದು ಕಡಿಮೆ ಇದೆ. ಆದರೆ ನಮ್ಮ ತಾಲೂಕಿನ BJPಯ ತಾಲೂಕು ಅಧ್ಯಕ್ಷರಾಗಿ, ಈಗ ಹಾಲಿ ಅಧ್ಯಕ್ಷರಾಗಿ ನಮ್ಮ ಸುರೇಶ್ ರಾಜು ಅವರ ತೋಟದಲ್ಲಿ ಇದ್ದೀವಿ. ಸುರೇಶ್ ರಾಜು ಅವರು ಮೂಲತಃ ವ್ಯವಸಾಯ ಕ್ಷೇತ್ರದಿಂದ ಬಂದಿರುವಂತಹ ವ್ಯಕ್ತಿ. ನಾನು ನೋಡಿದೆ ಏನೇನು ಮಾಡ್ತೀರಾ ನೀವು ಎಲ್ಲ, ನಿಮ್ಮ ಬೆಳೆಗಳು ಯಾವ ರೀತಿ ಇರುತ್ತೆ ಅಂತ ನಾನು ಒಂದ್ಸಲಿ ಬಂದು ನೋಡಿದಾಗ ನಿಜವಾಗಿಯೂ ನನಗೆ ಸುಮಾರೊಂದು 10-15 ಎಕರೆಗಳಲ್ಲಿ ಇವರು ಬೆಳೀತಾ ಇರುವಂತಹ ತರಕಾರಿ ಇರ್ಬೋದು, ಟೊಮೊಟೊ ಇರ್ಬೋದು, ವಿವಿಧ ಬಗೆಯ ಇರ್ಬೋದು, ಮತ್ತು ಅದೇ ರೀತಿ ಕೂಲಿ ಕಾರ್ಮಿಕರಿರ್ಬೋದು, ಅನೇಕ ವ್ಯವಸಾಯಗಳನ್ನು ಮಾಡುತ್ತಾ ಇಲ್ಲಿ ರಾಜಕೀಯ ಕ್ಷೇತ್ರದಲ್ಲೂ ಹಾಗೆ ವ್ಯವಸಾಯ ಕ್ಷೇತ್ರದಲ್ಲೂ ಎರಡು ಕ್ಷೇತ್ರದಲ್ಲೂ ತನ್ನ ಜೀವನವನ್ನು ಸಾಗಿ ಒಂದು ಮಾದರಿಯಾಗುತ್ತಿರುವ ಸುರೇಶ್ ರಾಜು ಅವರಿಗೆ ಈ ಕಾರ್ಯಕ್ರಮಕ್ಕೆ ಸ್ವಾಗತ ಹೇಳ್ತೀವಿ. ರಾಜು ಅವರೇ, ನೀವು ರಾಜಕೀಯ ಕ್ಷೇತ್ರನೂ ಇದೆ, ಅದೇ ರೀತಿ ವ್ಯವಸಾಯ ಕ್ಷೇತ್ರನೂ ಇದೆ, ಹೆಂಗೆ ನಿಭಾಯಿಸ್ತೀರಾ ಅಂತ?
ನಮಸ್ಕಾರ. ನಾವು ನಮ್ಮ ಹುಟ್ಟು ವ್ಯವಸಾಯದಿಂದ ಹುಟ್ಕೊಂಡು ನಮ್ಮ ತಂದೆ ಕಾಲದಿಂದ, ನಮ್ಮ ತಾತ ಅವ್ರ ಕಾಲದಿಂದ ನಾವು ವ್ಯವಸಾಯ ಕುಟುಂಬದಿಂದನೇ ಬಂದಿರೋರು. ನಾವೇನು ರಾಜರಾಗಿರ್ಬೋದು, ಆದರೆ ರಾಜರ ಹೆಸರಲ್ಲಿ ನಾವು ರಾಜರಿಗೆ, ರೈತರಿಗೆ ನಾವು ಏನು ಬೇಕೋ ನಾವು ಜನರಿಗೆ ತಲುಪಿಸೋದ್ರಲ್ಲಿ ಆ ಕಾಲದಲ್ಲಿ ನಮ್ಮ ತಂದೆ ಒಂದು ಮಾತು ಹೇಳೋರು, ಭತ್ತ ಮತ್ತು ಬಂದು ಬೆಲ್ಲ ಮತ್ತು ರೇಷ್ಮೆ, ಈ ಮೂರು ಜಾಸ್ತಿ ಮಾಡ್ತಾಯಿದ್ವಿ. ಆ ಮೂರು ಈ ಏರಿಯಾದಲ್ಲಿ ಜಾಸ್ತಿ ಬೆಳೆದು ಕೆಲವು ವರ್ಷಗಳ ಕಾಲ ನಾವು ಚಿಕ್ಕ ವಯಸ್ಸಲ್ಲೆಲ್ಲ ಬೆಲ್ಲ ಎಲ್ಲ ನೋಡಿ ಎಲ್ಲ ಮಾಡ್ಕೊ ಬರ್ತಾಯಿದ್ವಿ.
ಅಂದರೆ ಹಾಂ
ಕೋಲಾರಿಂದ ಹಾಕೊ ಬಂದ್ವಿ. ಅವರು ಇದು ಫಸ್ಟು ನಾಟಿ ಮಾಡಿ ನೋಡಿ ನೋಡಿ ನೀವು ಹೇಳಿ ರಿಸಲ್ಟ್ ಹೆಂಗಿರುತ್ತೆ ಅಂತ. ಮುಂಚೆ ಎಲ್ಲ ನಾವು ಸಾಹೋ ಮತ್ತು ಬಾಹುಬಲಿ ಅವೆಲ್ಲ ಯಾವ್ಯಾವ ಬರ್ತಾಯಿತ್ತು ಜಾತಿಗಳೆಲ್ಲ ನಾಟಿ ಮಾಡ್ತಾಯಿದ್ವಿ.
ಹಾಂ
ಇದು ಏನಂದರೆ ಇದು ಪರಿ ಅಂತ ಹೊಸ ಜಾತಿ ಬಂದಿದೆ, ಚೆನ್ನಾಗಿದೆ, ಇದು ರೋಗ ಕೂಡ ಕಡಿಮೆ ಅಂತ ಹೇಳಿದ್ರು. ನಾಟಿ ಮಾಡಿದ್ವಿ, ಸೂಪರಾಗಿ ಬಂದಿದೆ. ಮತ್ತು ಸೀಡ್ಸ್ ನಾಟಿ ಮಾಡಿದ್ವಿ ಆ ಕಡೆ, ಅದೊಂದು 45,000 ಇದೆ.
ಹ್ಞೂ
ಅದು ಬಂದು ಯೋಗಿ 35 F1 ಅಂತ, ಅದು ಸೂಪರಾಗಿ ಬಂದಿದೆ ಫಸಲು. ಇದಂತೂ ಎಕ್ಸಲೆಂಟ್ ಆಗಿದೆ. ಇನ್ನೊಂದು 15-20 ದಿನದಲ್ಲಿ ಇದು ಶಾಂಪಲ್ ಕಾಣಿಸುತ್ತೆ.
ಇದು ಟೋಟಲ್ ಆಗಿ ನಿಮ್ಮದು ಇಲ್ಲಿ ಎಷ್ಟು ಎಕರೆದಲ್ಲಿ ನೀವು ಇದು ಮಾಡಿದ್ದೀರಾ? ಇದು
ಇವಾಗ ಟೋಟಲ್ ಆಗಿ ಇದು 7.5 ಎಕರೆ ಇದೆ ಟಮಾಟ ಮಾತ್ರ.
7.5 ಎಕರೆ ಟಮಾಟ ಹಾಕಿದ್ದೀನಿ.
ಟೊಮೊಟೊ ಈಗ ಇಲ್ಲಿ?
ಇಲ್ಲಿ ಯೋಗಿ ಮತ್ತು ಇದು ನಾಟಿ ಪರಿ ಎರಡು ಜಾತಿ ಮಾಡಿದ್ದೀನಿ.
ಹಾಂ ಹಾಂ
ಒಂದು ನಾಟಿ, ಒಂದು ಸೀಡ್ಸು, ಎರಡು ಇದು ಮಾಡಿದ್ದೀನಿ. ಎರಡೂ ಚೆನ್ನಾಗಿ ಬಂದಿದೆ. ಈ ಸೀಸನಲ್ಲಿ ಈ ರೀತಿ ಆಗುತ್ತೆ ಅಂತ ಎಲ್ರಿಗೂ ಆಶ್ಚರ್ಯ.
ಹ್ಞೂ
ಏನಂದರೆ ಇಷ್ಟೊಂದು ಚೆನ್ನಾಗಿ ಬಂದವರೆಲ್ಲ ನೋಡಿ ಇಷ್ಟೊಂದು ಚೆನ್ನಾಗಿ ಮಾಡಿದ್ದೀರಿ, ಇಷ್ಟೊಂದು ಅದು ನೀವು ಈ ಟೈಮು ಇಷ್ಟೊಂದು ಟೈಮ್ ಕೊಟ್ಟು ಈ ಥರ ಎಲ್ಲ ನೀನು ಬೆಲೆ ಮಾಡಿಸ್ತೀಯ ಅಂತ ಆಶ್ಚರ್ಯ ಕೂಡ ಕೆಲವರಿಗೆ.
ಹ್ಞೂ
ಆದರೆ ನಮ್ಮ ತಾತ ನಮ್ಮ ತಂದೆ ಕಾಲದಿಂದ ನಾವು ವ್ಯವಸಾಯದವ್ರೆ. ನಮಗೆ ವ್ಯವಸಾಯ ಅನ್ನೋದು ಹೆಂಗೆ ಅಂದರೆ ಭೂಮಿ ಅನ್ನೋದು ತಾಯಿ ಸಮಾನ. ಆ ತಾಯಿನ ನಾವು ಎಷ್ಟು ಚೆನ್ನಾಗಿ ನೋಡ್ಕೊತೀವೋ ಅದು ನಮ್ಗೆ ಯಾವತ್ತಿಗೂ ಮೋಸ ಮಾಡಲ್ಲ. ನಮ್ಮ ತಾಯಿನೂ ನಮ್ಮನ್ನು ಎಷ್ಟು ಈಚೆ ಮನೆಯಿಂದ ಈಚೆ ಹೋದ್ರೆ ಆಶೀರ್ವಾದದಿಂದ ಕಲಿಸ್ತಾರೋ ಭೂತಾಯಿ ಕೂಡ ಹಂಗೆ ಚೆನ್ನಾಗಿ ನೋಡ್ಕೊಂಡು. ಮುಂಚೆ ಆ ಕಾಲದಿಂದ ನಮ್ಗೆ ಅದು ನಮ್ಮ ತಂದೆಯವ್ರು ಹೇಳ್ಕೊಟ್ಟಿರೋದು ಏನಂದರೆ, ಒಂದು ಮನೆಯಲ್ಲಿ ನೀನು ಎಷ್ಟೇ ಎಲ್ಲೇ ಹೋಗು ಏನೇ ಮಾಡು ಎಷ್ಟೇ ಕಷ್ಟ ಇದ್ದರೂ ಭತ್ತ ಅನ್ನೋದು ಮನೆಯಲ್ಲಿರಬೇಕು. ರಾಗಿ ಭತ್ತ ಇದ್ದರೆ ನೀನು ಎಷ್ಟೇ ಬೇಕಂದ್ರೂ ಜಯ ಮಾಡ್ತೀಯ. ಯಾಕಂದರೆ ನಮ್ಗೆ ದುಡ್ಡು ಅನ್ನೋದು ಈ ಕಾಲದಲ್ಲಿ ಕಾಣಿಸ್ತಾ ಇರೋದು ಅಷ್ಟೇ. ಆ ಕಾಲದಲ್ಲಿ ಏನಂದರೆ ಅದು ಮನುಷ್ಯನಿಗೆ ಬೇಕಾಗಿರೋದು ಒಳ್ಳೆ ಊಟ ಸಿಕ್ಕಿದ್ರೆ ಅದಕ್ಕಿಂತ ಮೀರಿದ ಯಾವುದೂ ಇಲ್ಲ ಅಂಥ ಕಾಲ. ಆ ಕಾಲದಲ್ಲಿ ನಮ್ಮಪ್ಪ ಹೇಳ್ಕೊಟ್ಟಿರೋದು ಏನಂದರೆ ಮನೆಯಲ್ಲಿ ಭತ್ತ ರಾಗಿ ಸ್ಟಾಕ್ ಮಾಡ್ಕೊ, ನೀನು ಚೆನ್ನಾಗಿ ನಿನ್ನ ಜೀವನ ಪೂರ್ತಿ ಚೆನ್ನಾಗಿರ್ತೀಯ ಅಂತ ಹೇಳ್ತಾ ಇದ್ರು. ಪರಿ ಪರಿ ಅಂತ ಕ್ರಾಪ್ ನೋಡಿ ಹೆಂಗೆ ಬಂದಿದ್ದು ಇದು. ಇದೆಲ್ಲ ಬರೋದೆ, ಕಾಯಿ ಎಲ್ಲ ಬರೋದೆ. ಹೂವು ಕೂಡ ಚೆನ್ನಾಗಿದೆ, ಹೂವು ಡೆವಲಪ್ಮೆಂಟು ಚೆನ್ನಾಗಿದೆ. ಇನ್ನೊಂದು ಏನಂದರೆ ಇದನ್ನು ಮಗು ಥರ ನೋಡ್ಕೋಬೇಕು. ಯಾವತ್ತೇ ಆಗಲಿ ಬೆಳೆ ಅನ್ನೋದು ನಾವು ಮಾಡೋದು ಹೆಚ್ಚಲ್ಲ. ಒಂದು ಬೆಳೆ ಮೊಳಕೆ ನಾಟಿದ ತಕ್ಷಣ ಆಗಲ್ಲ. ಇದು ಮಿನಿಮಮ್ ಅಂದರೂ ಕೂಡ ಕಾಯಿ ನಮಗೆ ಶಾಂಪಲ್ ಕಾಣಿಸೋದು 75ರಿಂದ 80. ಈ ಕೋಲ್ಡ್ ಕಾಲದಲ್ಲಿ ಇನ್ನೂ ಸ್ವಲ್ಪ ಲೇಟಾಗಿ ಕಾಣಿಸುತ್ತೆ. ಬಿಸಿಲು ಕಾಲದಲ್ಲಾದರೆ ನಮಗೆ 70 ದಿನಕ್ಕೆ ಕಾಣಿಸ್ಬಿಡುತ್ತೆ. ಇವಾಗ ಇದು ಮಿನಿಮಮ್ ಅಂದರೂ ಕೂಡ ನಮಗೆ 3 ತಿಂಗಳೇ ಆಗೋಗುತ್ತೆ. 80, 85, 90 ದಿನಕ್ಕೆ ಶಾಂಪಲ್ ಕಾಣಿಸುತ್ತೆ. ಮಿನಿಮಮ್ ಅಂದರೂ ಕೂಡ 2 ತಿಂಗಳು ಚೆನ್ನಾಗಿ ನೀನು ಹೆಂಗೆ ನೋಡ್ಕೊಂತೀವಿ 2-3 ತಿಂಗಳು ಕೂಡ ಕಟ್ ಮಾಡ್ಕೋಬೋದು. ಮತ್ತು ಇನ್ನೊಂದು ಏನಂದರೆ ನಾವು ಔಷಧಿಗಳಿಗೂ ವೀಕ್ಲಿ ಮಿನಿಮಮ್ ಅಂದರೂ ಕೂಡ 2 ಸಲ ಇಲ್ಲ ಅಂದರೆ 4 ದಿನಕ್ಕೆ 5 ದಿನಕ್ಕೆ ಒಂದ್ಸಲಿ ಹೊಡೆದ್ರೇ ಈ ಕಾಲದಲ್ಲಿ ಬೆಲೆ ಆಗುತ್ತೆ.
ಪ್ರತಿದಿನ ಎಷ್ಟು ಜನ ರೈತರು ಇರ್ತಾರೆ?
ಅದು ಟೈಮ್ ಹಿಡ್ಕೊಂಡು ಕೆಲಸ ಜಾಸ್ತಿ ಇದ್ದರೆ 20-25 ಜನ ಬರ್ತಾರೆ, ಕಡಿಮೆ ಇದ್ದರೂ 10 ಜನ, ಮಿನಿಮಮ್ ಅಂದರೂ 10 ಜನ ಬಂದೇ ಬರ್ತಾರೆ ಪ್ರತಿದಿನ. ಇವತ್ತು ಒಂದು 18 ಜನ ಬಂದಿದ್ದಾರೆ. ಬೆಳಗ್ಗೆನೂ ಕೆಲವ್ರು ಬಂದು ಹೋಗಿದ್ದಾರೆ. ಅದು ಕೆಲಸ ನೋಡ್ಕೊಂಡು ನೆಂಗ್ಲಿಯಿಂದ ಬರ್ತಾರೆ. ನಮಗೆ ಯಾವಾಗೂ ಇವರೇ ಕೆಲ್ಸಕ್ಕೆ ಬರೋದು ನೆಂಗ್ಲಿಯಿಂದ. ಅವ್ರಿಗೊಂದು ಮಾತು ಹೇಳಿದ್ರೆ 10 ಜನ ಹೇಳಿದ್ರೆ 10 ಜನ ಬರ್ತಾರೆ. ಫಸ್ಟೇ ಕೇಳ್ತಾರೆ ಎಷ್ಟು ಜನ ಬೇಕು ನಿಮಗೆ ಅಂತ. ಒಂದು ಮಿನಿಮಮ್ ಇವಾಗ 18 ಜನ ಬಂದಿದ್ದಾರೆ. ಇನ್ನೂ ನಾಳೆನೂ ಬೇಕು ಕೆಲಸಕ್ಕೆ, ನಾಳೆನೂ ಬರ್ತಾರೆ ಹಂಗೆ ಕಂಟಿನ್ಯೂ. ಟೊಮೊಟೊ ಕೆಲಸದಲ್ಲಿ ಏನು ಅಂದರೆ ಹುಲ್ಲು ಬರ್ದಿರೋ ನೋಡ್ಕೋಬೇಕು ಫಸ್ಟು. ಮತ್ತು ಕಟ್ಟುಗಳು ಮಿನಿಮಮ್ ಅಂದರೂ ಕೂಡ 15-20 ದಿನಕ್ಕೆ ಒಂದ್ಸಲಿ ಕಟ್ಟು ಕಟ್ಬೇಕು. ಯಾಕಂದರೆ ಡೆವಲಪ್ ಆಗ್ತಾ ಇರುತ್ತೆ ಗಿಡ. ಅದು ಇಂಥವೆಲ್ಲ ಡೆವಲಪ್ ಆಗಿರೋದನ್ನು ಇದನ್ನು ಇದು ಮಾಡ್ಬೇಕು. ಯಾಕಂದರೆ ಇದು ಫುಲ್ ಇದಾದರೆ ಮತ್ತೆ ನಾವು ಓಡಾಡೋಕ್ಕಾಗಲ್ಲ. ಇನ್ನೊಂದು ಅದು ಮುರಿದೋಗಿ ಬಿದ್ದೋಗುತ್ತೆ, ಕ್ರಾಪ್ ಕೂಡ ಜಾಸ್ತಿ ಡ್ಯಾಮೇಜ್ ಆಗುತ್ತೆ. ಅದಕ್ಕೆ ಮಿನಿಮಮ್ 15 ದಿನಕ್ಕೆ ಒಂದ್ಸಲಿ ಇದು ಕಟ್ಟಲೇಬೇಕು. ಅದಕ್ಕೆ 15 ದಿನಕ್ಕೆ ಒಂದ್ಸಲಿ ಅಂದರೆ ಕಂಟಿನ್ಯೂ ನಮ್ಮ ತೋಟ ದೊಡ್ಡದಿರೋದಕ್ಕೆ ಅದು ಕಂಟಿನ್ಯೂ ಹಂಗೆ ಬರ್ತಾ ಇರುತ್ತೆ. ಏನೋ ಒಂದು ಕೆಲಸ, ಹುಲ್ಲು ಕೆಲಸ ಆಗ್ಬೋದು, ಮತ್ತು ಬಂದು ಕಟ್ಟೋದಾಗ್ಬೋದು, ಮತ್ತು ಔಷಧಿಗಳು ಹಾಕೋದು, ಹೊಡಿಯೋದು, ಮತ್ತು ಗೊಬ್ಬರ ಹಾಕೋದು, ಆ ಕೆಲಸಗಳು ಇದ್ದೇ ಇರುತ್ತೆ.
ರಾಜಕೀಯ ಕ್ಷೇತ್ರದಲ್ಲಿ ಇದೆಯಾ, ಎಲ್ಲ ಆಚೆ ಕಡೆ ಹೋಗ್ತಾ ಇರ್ತೀಯ ತಾಲೂಕು ಅಧ್ಯಕ್ಷರಾಗಿ. ಈ ಜವಾಬ್ದಾರಿ ಎಲ್ಲ ಒಂದು ವೇಳೆ ಈ ಕೂಲಿಗಳು ಇದೆಲ್ಲ ಯಾರು ನೋಡ್ಕೊತಾರೆ ಅಂತ, ನಿಮ್ಮ ಜೊತೆಗೆ ಯಾರು ಸಪೋರ್ಟ್ ಮಾಡ್ತಾರೆ ಅಂತ?
ಕೂಲಿಗಳೆಲ್ಲ ನಮ್ಮ ತಾಯಿನೇ ನೋಡ್ಕೊಳ್ಳೋದು. ನಮ್ಮ ತಾಯಿ ಅವರು ನವನೀತಮ್ಮ ಅಂತ. ನನ್ನ ಜೀವನದಲ್ಲಿ ಇಷ್ಟೊಂದು ಬೆಳೆದಿದ್ದೀನಿ ಅಂದರೆ ಕಾರಣ ಅವರೇ. ನಾವೇನಾದರೂ ಬೆಳಿಬೇಕು, ಮುಂದೆ ಸಾಗಬೇಕು, ನಾನು ಚೆನ್ನಾಗಿ ಮತ್ತೆ ರಿಟರ್ನು ಆರಾಮಾಗಿ ಬಂದರೂ ಕೂಡ ನಮ್ಮ ತಾಯಿಯವರೇ ಎಲ್ಲ ಕೆಲಸಗಳು ನೋಡ್ಕೊಂಡು ನನ್ನ ಮನೆಯದು ಏನು ನಂಗೆ ಟೆನ್ಷನ್ ಇಲ್ಲ. ಎಷ್ಟು ವ್ಯವಸಾಯ. ಮತ್ತು ನಮ್ಮ ತಮ್ಮನೂ ಇರ್ತಾನೆ. ನಮ್ಮ ತಮ್ಮಂದು ಏನಂದರೆ ನಾನು PW ಕೆಲಸನೂ ಮಾಡಿಸ್ತೀನಿ, PRD ಕೆಲಸನೂ ಮಾಡಿಸ್ತೀನಿ. ಅದನ್ನು ನಮ್ಮ ತಮ್ಮ ನೋಡ್ಕೊತಾನೆ, ವ್ಯವಸಾಯನೂ ನೋಡ್ಕೊತಾನೆ. ಮನೆದು ಏನೇ ಸಮಸ್ಯೆ ಇದ್ದರೂ, ಎಷ್ಟೇ ಕೆಲಸ ಇದ್ದರೂ ನಮ್ಮ ತಾಯಿ ಎಲ್ಲ ನೋಡ್ಕೊಂಡಿರ್ತಾರೆ. ನಾನು ಅದಕ್ಕೆ ಆರಾಮಾಗಿ ಅಷ್ಟೊಂದು ಚೆನ್ನಾಗಿ ಎಲ್ಲ ರಾಜಕೀಯದಲ್ಲೂ ಹೋಗಿ ಈ ಟೆನ್ಷನ್ ಇಲ್ದಿರ, ಮತ್ತು ಸಾಯಂಕಾಲ ಬಂದರೆ ಎಲ್ಲ ಕೆಲಸಗಳು ಮುಗ್ದಿದೆ ಅಂದರೆ ನಮ್ಮ ತಾಯಿ, ಭೂಮಿ ತಾಯಿ ಎಷ್ಟು ನಮ್ಮನ್ನು ಚೆನ್ನಾಗಿ ನೋಡ್ಕೊಂಡು ನಮ್ಮ ತಾಯಿ ಹಂಗೆ ನೋಡ್ಕೊತಾ ಇದ್ದಾರೆ, ಅದಕ್ಕೆ ನಾವು ಚೆನ್ನಾಗಿದ್ದೀವಿ. ನಾಟಿ ಬಂದು ನಾವು ಒಡ್ಡಲ್ಲಿಗೆ ಹಾಕ್ತೀವಿ. ಸೀಡ್ಸ್ ಬಂದು CMR Kolar, ANR CMR ಅಂತಿದೆ.
ಹಾಂ, ಅಂದರೆ ಸೀಡ್ಸು ನಾಟಿಗೂ ಏನು ವ್ಯತ್ಯಾಸ ಇರುತ್ತೆ ಅಂತ?
ದೊಡ್ಡ ನಮಗೇನಂದರೆ ಇಲ್ಲಿ ಒಡ್ಡಲ್ಲಿ ಬಂದು ಸೀಡ್ಸು ಸ್ವಲ್ಪ ಎಕ್ಸ್ಪೋರ್ಟ್ ಅವ್ರು ಬರೋದು ಕಡಿಮೆ. ನಮ್ದು KOLAR ಏಷ್ಯಾದಲ್ಲೇ ನಂಬರ್ 1 ಮಾರ್ಕೆಟು. ಅಲ್ಲೇನಂದ್ರೆ ಎಲ್ಲ ಕಡೆಯವರು ಬರ್ತಾರೆ ಕೋಲಾರಕ್ಕೆ. ಸೀಡ್ಸ್ ಆದರೆ ಅಲ್ಲಿ ಚೆನ್ನಾಗಿ ಹೋಗುತ್ತೆ. ನಾಟಿ ಇಲ್ಲಿ ಏನಂದರೆ ಚೆನ್ನೈ ಕಡೆ ಹತ್ರ ಇರೋದ್ರಿಂದಕ್ಕೆ ಇಲ್ಲಿ ನಾಟಿನೂ ಚೆನ್ನಾಗಿ ಅದೇ KOLAR ರೇಟೇ ತಗೊತಾರೆ. ನಮ್ಗೆ ಸಮಸ್ಯೆ ಏನಂದರೆ ಸೀಡ್ಸು ಏನೇ ಬಂದರೂ ಕೂಡ ನಾವು ಕೋಲಾರ್ಗೆ ಆಗಬೇಕು. ಇಲ್ಲ ಅಂತವರು ತಗೊಳ್ಳೋರು ಬಂದರೆ ಆಗ್ಬೋದು, ಆದರೆ ಕಡಿಮೆ ಹೋಗುತ್ತೆ ಇಲ್ಲಿ ರೇಟು. ಅದು ಎಕ್ಸ್ಪೋರ್ಟ್ ಹೋಗೋದ್ರಿಂದ ಅದು ಸ್ವಲ್ಪ ಸೀಡ್ಸು ಕಡಿಮೆ ಹೋಗುತ್ತೆ ಇಲ್ಲಿ ಒಡ್ಡಲ್ಲಿಯಲ್ಲಿ.
7 ಎಕರೆದಲ್ಲಿ ಟೊಮೊಟೊ ಇದೆ, ಎಷ್ಟು ಬಾಕ್ಸ್ ಆಗ್ಬೋದು ಮಿನಿಮಮ್ ಒಂದು ಅಂದಾಜು?
ಅದು ಬೆಲೆ ಅಂದಾಜಾಗಿ ನಮ್ಮ ಟಾರ್ಗೆಟ್ಟು ಒಂದು 10,000 ಬಾಕ್ಸ್ ಮೇಲೆ, ಅದು ಕಡಿಮೆನೇ ಅಲ್ಲ, ನಾನು ಅಂದ್ಕೊಂಡಿರೋದು ಅದು ಜಾಸ್ತಿ ಆಗಬೇಕು. ಆದರೂ ನನ್ನ ಗೆಸ್ಸಿಂಗು 10,000 ಬಾಕ್ಸ್ ಮೇಲೆ ಆಗಬೇಕು ಅಂತ.
ಅಂದರೆ ಇಲ್ಲಿ ಟೋಟಲ್ ಬೆಳೆಗೆ ಒಂದು ಸತಿ ಇದಕ್ಕೆ
ಒಂದು ಕಟ್ಟಿಂಗ್ 1,500 ಬಾಕ್ಸ್ ಮೇಲೆ ಆಗಬೇಕು ಒಂದು ಕಟ್ಟಿಂಗ್ಗೆ.
ಒಂದು ಕಟಿಂಗ್ಗೆ. ಹಾಂ ಹಾಂ.
10,000ದಿಂದ 15,000ವರೆಗೂ ನಾವು ಟಾರ್ಗೆಟ್ ಅಂದ್ಕೊಂಡಿದ್ದೀವಿ. ಅದನ್ನು ಎಷ್ಟು ಚೆನ್ನಾಗಿ ನೋಡ್ಕೊತೀವೋ ಅದು ಅಷ್ಟೇ ನಮಗೆ ಕೊಡುತ್ತೆ.
ಇದುವರೆಗೂ ಟಾಪ್ ರೇಟ್ ಅಂದರೆ ಎಷ್ಟು ಲಕ್ಷಗಳು ನೀವು ಸಂಪಾದನೆ ಮಾಡಿದ್ದೀರಿ ಟೊಮೊಟೊದಲ್ಲಿ?
ಇದ್ರ ಮುಂಚೆನೂ ಟೊಮೆಟೊ ಸೇಮ್ ಇಷ್ಟೇ ಹಾಕಿದ್ವಿ.
ಹಾಂ.
ಆವಾಗ 950 ರೂಪಾಯಿವರೆಗೂ ಹೋಯ್ತು. ಏನಂದರೆ ಮೋಸ ಏನಾಗಿಲ್ಲ, ಖರ್ಚುಗಳು ಜಾಸ್ತಿ. ಇವಾಗ ಟೊಮಾಟೊ ಬೆಲೆ 1 ಎಕರೆ ಮಾಡಬೇಕಂದ್ರೆ ಮಿನಿಮಮ್ 1.5 ಲಕ್ಷದಿಂದ 2 ಲಕ್ಷ ಬೇಕು ಇವಾಗಿರೋ ಪರಿಸ್ಥಿತಿ. ಇವಾಗ ಲೇಬರ್ಸ್ ಬಂದಿದ್ದಾರೆ, ಅವ್ರಿಗೆ ಮಿನಿಮಮ್ ಅಂದರೂ ಕೂಡ 500 ರೂಪಾಯಿ ಬೆಳಗ್ಗೆ ಬರ್ತಾರೆ, ಸಾಯಂಕಾಲವರೆಗೂ ಇರ್ತಾರೆ. ಮತ್ತು ಊಟ 2 ಟೈಮ್ ಕೊಡಬೇಕು. ಮಿನಿಮಮ್ 600 ರೂಪಾಯಿ ಖರ್ಚು ಬರುತ್ತೆ. 600 ಅಂದರೆ 20 ಜನ ಬಂದಿದ್ದಾರೆ, 20 ಜನಕ್ಕೆ 600 ರೂಪಾಯಿ ಅಂದರೂ ಕೂಡ ಎಷ್ಟಾಗುತ್ತೆ? 12,000 ಒಂದು ದಿನಕ್ಕೆ. ಟೊಮಾಟೊ ಬೆಲೆ ಜಾಸ್ತಿ ಖರ್ಚಾಗ್ತದೆ ದಿನೇ ದಿನೇ ದಿನೇ. ಯಾಕಂದರೆ ನಮ್ಮ KOLAR ಡಿಸ್ಟ್ರಿಕ್ಟ್ ಕಡಿಮೆ ಆಗ್ತಾ ಇರೋದು ಅಂದರೆ ಖರ್ಚುಗಳು ಜಾಸ್ತಿ ಆಗ್ತಾಯಿದೆ, ಅದಕ್ಕೋಸ್ಕರ ಕಡಿಮೆ ಮಾಡ್ತಾ ಇದ್ದಾರೆ. ಆದರೂ ನಾವೇನಂದರೆ ಇದರಿಂದ ಹುಟ್ಟಿ ಬಂದಿರೋರು ನಾವು ಇದು ಬಿಡಬಾರ್ದು. ನಮ್ಮ ತಾಯಿಗೆ ಆಸೆ, ನಮ್ಮ ತಾಯಿಯವರವ್ರಿಗೂ ವ್ಯವಸಾಯ ನಮಗೆ ಇಷ್ಟ. ನಾವಿಷ್ಟೆಲ್ಲ ಮಾಡಿದ್ದೀವಿ, 10 ಐಟಮ್ ಮಾಡಿದ್ದೇನೆ, 10 ಐಟಮ್ ಮಾಡೋದಕ್ಕೂ ನಮ್ಮ ತಾಯಿನೇ ಕಾರಣ.
ಈಗ ಮುಖ್ಯವಾಗಿ ಈ ಭಾಗದಲ್ಲಿ ಯಾವುದೇ ಬೆಳೆಗಳಿಗೆ ಒಂಥರ ರೋಗ ಹರಡ್ತಾ ಇದೆ ಅಂತ ಇದಾಗ್ತದೆ. ಅದಕ್ಕೆ ತಾವೇನು ಮಾಡಿದ್ದೀರ ನಿಮ್ಮ
ರೋಗ ಹರಡ್ತಾ ಇರೋದಲ್ಲ, ಇರೋದೇ 99% ನಮ್ಮ KOLAR ಡಿಸ್ಟಿಕ್ ರೋಗ ಜಾಸ್ತಿ ಇದೆ. ಆದರೂ ಜಾಸ್ತಿ ಇರೋದಕ್ಕೂ ನಾವೇನು ಮಾಡ್ತಾ ಇದೀವಿ ಅಂದರೆ, ಮೊನ್ನೆ ಸಲ ಕೂಡ ನಮ್ಮದು ಲೈಟಾಗಿ ರೋಗ ಬಂತು. ಅದನ್ನೇನಂದರೆ ರೋಗ ಬಂದಾಗ ಅದನ್ನ ಹೆಂಗೆ ಏನು ಎಂಥ ಔಷಧಿ ಹೊಡಿಬೇಕು. ಫಸ್ಟು ನಮ್ಮ ರೈತರು ಪಾಪ ಏನು ಮಾಡ್ತಾರೆ ಅಂದರೆ ನಾಟಿ ಮಾಡ್ತಾರೆ, ಮತ್ತು ಹೋಗ್ತಾ ಹೋಗ್ತಾ ಖರ್ಚುಗಳು ಜಾಸ್ತಿ ಆದರೆ ಅವ್ರ ಹತ್ರ ದುಡ್ಡುಗಳಿರಲ್ಲ. ಅವಾಗ ಏನು ಮಾಡ್ತಾರೆ, ಔಷಧಿ ಹೊಡಿಯೋ ಟೈಮ್ಗೆ ಹೊಡಿಯಲ್ಲ. ಆ ಹೊಡಿದಿರ ಇರೋವಾಗ ಏನಾಗೋಗುತ್ತೆ ಅಂತ ಪರಿಸ್ಥಿತಿ, ಅದು ರೋಗ ಅಟ್ಯಾಕ್ ಆಗಿ ಅಲ್ಲೂ ಬೆಲೆ ನಾಶ ಆಗುತ್ತೆ. ಅವಾಗ ನಾಶ ಆದಾಗ ಕ್ರಾಪ್ ಕಡಿಮೆ ಆಗುತ್ತೆ. ಕ್ರಾಪ್ ಕಡಿಮೆ ಆದಾಗ ಅವ್ರಿಗೆ ಒಂದೊಂದು ಎಕರೆ
ಅಲ್ಲ, ಏನೋ ಒಂಥರ ಮುಡುತು ರೋಗ ಅಂತ ಬರ್ತಾ ಇದೆ ಅಲ್ಲ,
ಮುಡುತು ರೋಗ, ಪೂತು ಡ್ರಾಪ್ ಆಗೋದು, ಮತ್ತು ಯೆಲ್ಲೋ ಕಲರ್ ಕೆಳಗಡೆಯಿಂದ ಎಲೆ ಅದು ವಾಶ್ ಔಟ್ ಆಗೋದು, ಮತ್ತು ಎಲೆ ಎಲ್ಲ ಸುಟ್ಟೋಗೋದು ಜಾಸ್ತಿ ಇದೆ ರೋಗ. ಒಂದು ಎರಡಲ್ಲ, ಈ ಮನುಷ್ಯನಿಗೆ ಎಷ್ಟು ಕಾಯಿಲೆಗಳಿದೆಯೋ ಗಿಡಕ್ಕೂ ಅದೇ ಎಷ್ಟು ಕಾಯಿಲೆಗಳಿದೆ. ಅದನ್ನು ನಾವು ಯಾವ ಟೈಮ್ಗೆ ಏನು ಹೊಡಿಬೇಕು ಔಷಧಿ ನೋಡಿ ಹೊಡಿಬೇಕು.
ಕಾಯಿ ಸ್ಟಾರ್ಟ್ ಆಗ್ತಾ ಇದೆ. ಹಾಂ, ಇದು ಕೂಡ ನೀವು ನಿಮ್ಮದೇ ಇರುತ್ತೆ.
ಜನವರಿ ಇದು ಇದರಲ್ಲಿ ಫಸ್ಟು ಕಲ್ಲೆಕಾಯಿ ಹಾಕಿದ್ವಿ.
ಹಾಂ,
ಕಲ್ಲೆಕಾಯಿ ಹಾಕಿ ಅದರಲ್ಲಿ ಏನು ಮಾಡಿದ್ವಿ ಅಂದರೆ ಸೈಡಲ್ಲಿ ಅದು ಕಾಮನ್ನು, ನಾವು ಪ್ರತಿ ಸಲಿನೂ ಕಲ್ಲೆಕಾಯಿ ಹಾಕಿದಾಗ ಇದ್ರ ಸರೌಂಡಿಂಗು ನಾವು ಇದು ಹಾಕ್ತೀವಿ, ಏನೋ ಅವರೆಕಾಯಿ.
ಸಾಲು ಸಾಲು. ಹಾಂ ಹಾಂ,
ಅವರೆಕಾಯಿ ಏನಕ್ಕೆ ಅಂದರೆ ಮನೆಗೆ ನಮ್ಗೆ ಅವರೇ ಬೆಲೆ ಕೂಡ ನಾವು ಯಾವತ್ತೂ ಅಂಗಡಿಗಳಲ್ಲಿ ತಗೊಳ್ಳಲ್ಲ. ನಾವು ಓನಾಗಿ ಅವರೆಕಾಯಿ, ಕಲ್ಲೆಕಾಯಿ ಮತ್ತು ಇನ್ನು ಹಬ್ಬದ ಟೈಮಲ್ಲಿ ಅವರೆಕಾಯಿಗೆ ನಮಗೆ ಸಮಸ್ಯೆ ಇಲ್ಲ.
ತೊಗರಿ ತೊಗರಿ ಹಾಂ,
ತೊಗರಿ ಕೂಡ, ತೊಗರಿ ಇವಾಗ ಅಲ್ಲಿ ಇದೆ, ಅದು ತೊಗರಿ 2-3 ಜಾಗದಲ್ಲಿ ಹಾಕಿದ್ವಿ. ತೊಗರಿ ಬೆಲೆ ಕೂಡ ಅಷ್ಟೇ, ನಾವು ಮನೆಗಾಗಷ್ಟು ಏನೋ ತೊಗರಿ ಅಂದರೆ ನಾವು ತೊಗರಿ ಹಸಿದೆ ಕಿತ್ಕೊಂಡು ಇದು ಮಾಡಲ್ಲ, ಇದೆಲ್ಲ ಹಸಿದೆ ಕಿತ್ಕೊಂಡು ನಾವು ತಿನ್ನಲ್ಲ. ಹಸಿದು ಆ ಟೈಮ್ಗೆ ಮನೆಗೆ ಎಷ್ಟು ಬೇಕು ಅಷ್ಟು, ಮತ್ತು ನಮ್ಮ ನೆಂಟ್ರಿಗೆ, ನಮ್ಗೆ ಬೇಕಾದವ್ರಿಗೆ, ನಮ್ಮ ಸ್ನೇಹಿತರಿಗೆ ಮಾತ್ರ ಇದು ನಾವು ಮಾಡ್ತೀವಿ.
ಮಾರಲ್ಲ.
ಮಾರಲ್ಲ, ನಾವು ಮಾರಕ್ಕೆ ಹೋಗಲ್ಲ. ಏನಂದರೆ ಇದನ್ನು ನಾವು ಅವರೇ ಬೆಲೆ ಮಾಡ್ಕೊತೀವಿ.
ಈಗ ಇದನ್ನೆಲ್ಲ ನೋಡಿಬಿಟ್ಟು BJP ಕಾರ್ಯ ನನಗೆ 1 kg, ನನಗೊಂದು 2 kg ಅಂತ ಹೇಳಿದ್ರೆ ಕಳಿಸ್ಕೊಡ್ತೀರಾ?
ಅಲ್ಲ ಇರೋ ಅಲ್ಲ, ಊಟ ಅನ್ನೋದು ಹಂಚ್ಕೊಂಡು ತಿನ್ನಬೇಕು. ಒಂದು ಬೆಲೆ ತಿನ್ನೋ ವಸ್ತು ಅದು ಹಂಚ್ಕೊಂಡು ತಿನ್ನಬೇಕು, ನಮ್ಮಪ್ಪ ಹೇಳಿರೋ ವಿಷಯ. ಅದನ್ನು ಇಂಥದ್ದು ಬಂದಾಗ ನಾವು ಹಂಚ್ಕೊಂಡು ತಿಂದರೆ ಆ ಖುಷಿನೇ ಬೇರೆ. ಅವರು ಮತ್ತೆ 10 ಜನಕ್ಕೆ ಕೇಳ್ಕೊತಾರೆ, ಇಂಥ ಜಾಗಕ್ಕೆ ಹೋದಾಗ ಇಂಥ ಬೆಲೆಗಳು ಇತ್ತು, ಒಂದು 4-5 ಐಟಮ್ ತಗೊಬಂದ್ವಿ ಅಂತ. ಅದೇ ನಾವು ಮಾಡೋ ಕೆಲಸ.
ಕೇಳೋ ಮೇಲೆ ಇನ್ನು ಬಾಗೋವರೆಗೆ ಬೆನ್ನು, ಕೇಳೋ ನ್ಯಾಯವಿನ್ನು ನೆಲವೇ ನಮಗೆ ಹೊನ್ನು. ಆಳೋನು ನಾವು ಕೆಲ ಕಾಲ, ಹಿಡಿಬೇಡ ದಣಿಯ ಕೈ ಕಾಲ. ರೈತ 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 ಅನ್ನ ಕೊಡುವ ದಾತ.
Kirana YouTube channel ಅನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಮುಂಬರುವ ಎಲ್ಲಾ ವಿಡಿಯೋಸ್ಗಳಿಗಾಗಿ ಪಕ್ಕದಲ್ಲೇ ಇರುವ ಬೆಲ್ ಬಟನ್ ಅನ್ನು ಒತ್ತಿ.